Beetroot chicken. Mummy ಇನ್ಮೇಲೆ ಬೀಟ್ರೋಟ್ ಚಿಕನ್ನೇ ಚಂದ್ರು ಅಂತ ಹೇಳ್ತೀರಾ, ಕಾಯ್ತಾ ಇರಿ. ಬನ್ನಿ ಸಂದೇಶ ಅಣ್ಣ, ಹೆಂಗಿದೆ ಅಣ್ಣ? ತಿನ್ನಿ. ಈಗ ಬೀಟ್ರೋಟ್ ಚಿಕನ್ ಆಗುತ್ತೆ ಅಂತ ತಿಂತಾ ಇರೋದೆ, ಮಕ್ಕಳು ಖುಷಿ ಪಡ್ತಾ ಇರೋದೆ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ನಿಮ್ಮ ಪ್ರೀತಿಯ ಕಿಚನ್ಗೆ ಬಂದಿದ್ದೀವಿ, Chandrubestofbest kitchen. ಬನ್ನಿ, ಒಳ್ಳೆ ಅಡುಗೆ ಮಾಡೋಣ, ಖುಷಿ ಖುಷಿಯಾಗಿ ತಿನ್ಸೋಣ. ಇವಾಗ ಏನು ಮಾಡ್ತಾ ಇದ್ದೀವಿ ಅಂದರೆ ಬೀಟ್ರೋಟ್ ಚಿಕನ್ ಅಂತ ಮಾಡ್ತಾ ಇದ್ದೀನಿ. ನೋಡಿದ್ರೆ ಅದು ಅದ್ರೋಗ್ಬಿಡ್ತೀರಾ, ತಿನ್ನಿ ಆಮೇಲೆ ಹೇಳಿ. ಬೀಟ್ರೋಟ್ ಚಿಕನ್ಗೆ ಬೀಟ್ರೋಟ್ ರೆಡಿ ಇದೆ ನೋಡಿ. ಈಗ ಇದ್ದೇ ಇದೆಯಲ್ಲ ನಮ್ಮದು 2 ಚಕ್ಕೆ 2 ಲವಂಗ ನೋಡಿ, 2 ಲವಂಗ, 2 ಚಕ್ಕೆ, ಒಂದು 2 ಏಲಕ್ಕಿ, ಸ್ವಲ್ಪ ಸೋಂಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಹಸಿ ಈರುಳ್ಳಿ, ಇಷ್ಟನ್ನೆಲ್ಲ ಹಾಕ್ಕೊಳೋದು, ಮಿಕ್ಸಿ ಜಾರಲ್ಲಿ ರುಬ್ಕೊಳೋದು. ರುಬ್ಬಾದ್ಮೇಲೆ ಮಾಡೋದೇ, ಖುಷಿಯಾಗಿ ತೋರಿಸೋದೆ. ಬೀಟ್ರೋಟ್ ಫಸ್ಟ್ ಹಾಕ್ತೀವಿ, ಈರುಳ್ಳಿನ ಹಾಕ್ತೀವಿ, ಅದಾದಮೇಲೆ ಇವನ್ನೆಲ್ಲ ಒಂದುಗೂಡಿಸ್ತೀವಿ, ಮಿಕ್ಸಿ ಜೊತೆ ರುಬ್ತೀವಿ. ಆಹಾ ನೋಡಿ, ಈಗ ಮಿಕ್ಸಿ ಜಾರಿಗೆ ಹಾಕೋದು, ಒಂದು ಚೂರು ನೀರನ್ನು ಬಿಡುವುದು, ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಬಾರ್ದು. ಒಂದು ಪೇಸ್ಟ್ ಆಗುತ್ತೆ. ಒಂದು ಚೂರು, ಒಂದು ಕೈ ಹಿಡಿಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಶುಂಠಿ ನೋಡಿ ಹಾಕುವುದೇ, ಮಿಕ್ಸಿ ಜಾರಲ್ಲಿ ರುಬ್ಬುವುದೇ. ನಮ್ಮ ಬಾಣಲೆಯನ್ನು ತರುವುದೇ, ಒಲೆ ಮುಂದೆ ಇಡುವುದೇ. ಒಲೆ ಮುಂದೆ ಇಟ್ಟಿದ ನಂತರ ದೀಪಾಲಂಕಾರ ಬೆಳಗಿಸುವುದೇ, ಬೆಳಗಿಸುವುದು. ನೋಡಿ ಹೆಂಗಿದೆ ಬೀಟ್ರೋಟ್ ಕಲರು, ಶೈನಿಂಗ್ ಹೊಡಿಬೇಕು. ಮಕ್ಕಳೆಲ್ಲ ತಿಂದ್ಬಿಟ್ರೆ ಫುಲ್ ಶೈನಿಂಗ್ ಹೇಗಿರ್ತಾರೆ. ಅದಕ್ಕೋಸ್ಕರ ಮಾಡಿದ್ದೀನಿ. ಮಿಕ್ಸಿ ಜಾರಿಂದ ರುಬ್ಬಿದ್ದೀನಿ, ಬೋಲ್ಗೆ ಹಾಕಿದೆ, ಎಣ್ಣೆಗೆ ಬಿಟ್ಟೆ, ಚಿಕನ್ ಹಾಕಿದೆ, ಖುಷಿಯಾಗಿ ತಿನ್ನಿಸ್ದೆ. ತಿನ್ನಿ. ಈಗ ಬೀಟ್ರೋಟ್ ಚಿಕನ್. ಒಂದು 1/4 ಸ್ಪೂನ್ ಹಳದಿ, 1 ಸ್ಪೂನ್ ಚಿಲ್ಲಿ ಪೌಡ್ರು, 1.5 ಸ್ಪೂನ್ ಧನಿಯಾ ಪುಡಿ, 1.5 ಸ್ಪೂನ್ ಧನಿಯಾ ಪುಡಿ, ನಮಗೆ ರುಚಿಗೆ ಬೇಕಾದಷ್ಟು ಉಪ್ಪು. ಈಗ ಚೆನ್ನಾಗಿ ಇದನ್ನು ಬಾಡಿಸೋದೆ. ಏನೋ ಒಂದು ಡಿಫ್ರೆಂಟಾಗಿ ಮಾಡಬೇಕು, ಮಕ್ಕಳಿಗೂ ಒಂದು ಖುಷಿ ಅನ್ಸುತ್ತೆ. ಒಂದೇ ಕೆಂಪು ಕಲರ್ ಥರ ಚಿಕನ್ ತಿಂದಿರ್ತೀರ, ಈಗ ಬೀಟ್ರೂಟ್ ಚಿಕನ್ ತಿಂದಾದ್ಮೇಲೆ ಹೇಳ್ತಾ ಅಂಕಲ್ ತೋರಿಸಿದ್ರು, ಖುಷಿಯಾಗಿ ಮಾಡಿಕೊಟ್ರು, ನಾವು ಮಾಡೋಣ ನೀವು ತಿನ್ನೋಣ ಅಂತ ಹೇಳಿ ಕಲ್ಸ್ಕೊಡ್ತಾ ಇದ್ದೀನಿ. ಈಗ ಚೆನ್ನಾಗಿ ಕುದೀತಾ ಇದೆ, ಚಿಕನನ್ನು ಹಾಕಿಬಿಡ್ಬೋದು. ಒಂದು 3/4 kg chicken ಹಾಕಿದ್ದೀನಿ. ಈಗ ಹಿಂಗೆ ಚೆನ್ನಾಗಿ ತಿರುಗಿಸ್ಕೊಟ್ರೆ ತಳ ಅಂಟೋದಿಲ್ಲ. ನೋಡಿ, ಮಿಕ್ಸಿ ಜಾರಲ್ಲಿ ಇತ್ತು, ಬೋಲ್ಗೆ ಹಾಕ್ಕೋತೀನಿ ನೀರನ್ನ. ಕಲರ್ ನೋಡಿ, ಕಲರು. ಇದಕ್ಕೆ ಸುತ್ತೂರ ಹಾಕ್ಬಿಡುವುದು, ಅದನ್ನು ತಿರುಗಿಸಿ ಕೊಟ್ಟು ಬಿಡುವುದು. ಬೀಟ್ರೋಟ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಅವತ್ತು ಬೀಟ್ರೋಟ್ ಚಿಕನ್ ಮಾಡಿಬಿಟ್ಟೆ. ವಾರಕ್ಕೆ 2 ದಿನ ಇರಲೇಬೇಕು ಬೀಟ್ರೋಟ್ ಪಲ್ಯ, ಅದಕ್ಕೆ ಅವತ್ತು ಮಾಡಿದ್ದೀನಿ ಬೀಟ್ರೋಟ್ ಚಿಕನ್. ನಮ್ಮ ಹೆಂಡತಿಗಾಗಿ ತುಂಬ ಖುಷಿ ಆಗತ್ತೆ ಅವ್ರು ತಿಂತಾಯಿದ್ರೆ. ಈಗ ಒಂದು ರೌಂಡ್ ತಿರುಗಿಸ್ಕೊಟ್ಬಿಟ್ಟು ಮುಚ್ಚೋದಕ್ಕೆ. ಈಗ ಚೆನ್ನಾಗಿ ತಿರುಗಿಸ್ಕೊಟ್ಟಿದ್ದೀನಿ, ಮುಚ್ಚಳ ಮುಚ್ತೀನಿ. 10 ನಿಮಿಷ ಆದಮೇಲೆ ಬೀಟ್ರೋಟ್ ಚಿಕನ್ ರೆಡಿ ಆಗುತ್ತೆ ಅಂತ ತಿಂತಾ ಇರೋದೆ, ಮಕ್ಕಳು ಖುಷಿ ಪಡ್ತಾ ಇರೋದೆ. ಈಗ ನೋಡಿ ರೆಡಿ ಆಗಿದೆ, ಒಂದು 50% ಆಗಿ 80% ಆಗಿದೆ. ಚೆನ್ನಾಗಿ ತಿರುಗಿಸ್ಕೊಟ್ಟಿದ್ದೀನಿ. ಈಗ ರುಚಿ ನೋಡೋದು ಒಂದು 10 ನಿಮಿಷ ಆದಮೇಲೆ ಎಲ್ಲ ಘಮ ಘಮ ಅನ್ನುತ್ತೆ, ಸ್ವಲ್ಪ ಆಯಿಲ್ ಮೇಲೆ ಬರ್ತಾ ಇದೆ. ಇನ್ನೆರಡು ನಿಮಿಷದಲ್ಲಿ ಚಿಕನ್ ರೆಡಿ ಆಗುತ್ತೆ. ಬೀಟ್ರೋಟ್ ಚಿಕನ್ ತಿಂದು ಮಜಾ ಮಾಡಿ. ಸ್ವಾದಕ್ಕಾಗಿ 2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ತಿರುಗಿಸ್ಕೊಟ್ಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಬಿಟ್ರೆ ಕೊತ್ತಂಬರಿ ಸ್ವಾದ, ಬೀಟ್ರೂಟ್ ಸ್ವಾದ ಎಲ್ಲ ಹಸಿಮೆಣಸಿನ್ಕಾಯಿ ರುಚಿ ಬರುತ್ತೆ. ಶುಚಿಯಾಗಿ ನಿಮಗೆ ಕೊಡೋಣ. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆ, ನಿಮಗೆ ತಿನ್ನಲು ರೆಡಿ ಆಗ್ತಾ ಇದೆ. ರೆಡಿ ಆದಮೇಲೆ ಕೊಡಲೇಬೇಕಲ್ಲ, ಒಂದು ಬೌಲ್ಗೆ ಹಾಕಬೇಕು, ನಾವು ತಿನ್ನಬೇಕು, ನಿಮ್ಗೆ ಹೇಳಬೇಕು. ನೀವು ಮಾಡಾದ್ಮೇಲೆ ಅಂತ ಹೇಳ್ತೀರಾ, ಕಾಯ್ತಾ ಇರಿ. ಈಗ ಇಂಧನವನ್ನು ಆಫ್ ಮಾಡಿಬಿಡ್ತೀನಿ. ಈಗ ಇದನ್ನು ಪಕ್ಕದಲ್ಲಿ ಇಡುತ್ತೇನೆ. ಈಗ ಆಗಿದ ಪದಾರ್ಥವನ್ನು ಇದನ್ನು ಇಲ್ಲಿ ಶಿಫ್ಟ್ ಮಾಡ್ತೀನಿ, ಅಣ್ಣವರಿಗೆ ಬಡ್ಸೋಕೆ ಕೊಡ್ತೀನಿ. ನೋಡಿ ಹೆಂಗಿದೆ ಬೀಟ್ರೋಟ್ ಚಿಕನ್, ಕಲ್ಲರು ಎಲ್ಲ ಹಂಗೆ ಶೈನಿಂಗ್ ಬಂದ್ಬಿಡುತ್ತೆ ತಿಂದಾದ್ಮೇಲೆ. ಒಂದೊಂದೊಂದೊಂದು ಟ್ರೈ ಮಾಡಿ. ಒಂದೇ ಥರ ಅಡುಗೆ, ಒಂದೇ ಥರ ಮೆಣಸಿನ್ಕಾಯಿ, ಒಂದೇ ಥರ ಚಿಲ್ಲಿ ಪೌಡ್ರ್ ಹಾಕೊಂಡು ಮಾಡಿರ್ತೀರ. ಬೀಟ್ರೋಟ್ ಹಾಕಿದ್ದೀನಿ ಇವತ್ತು, ಬೀಟ್ರೋಟ್ ಚಿಕನ್ ತಿಂತೀರಾ, ನೆಕ್ಸ್ಟ್ ಇನ್ನೊಂದು ಮಾಡೋಣ, ಖುಷಿಯಾಗಿ ತಿನ್ಸೋಣ. ಈಗ ನೋಡಿ ರುಚಿ ಹೆಂಗಿರುತ್ತೆ ಅಂತ ನೀವು ಹೇಳಬೇಕು.
ಈಗ ನೋಡಿ, ಬೀಟ್ರೋಟ್ ಚಿಕನ್ ರೆಡಿ ಇದೆ. ಸ್ವಲ್ಪ ಕಲರ್ಗೆ ಹಚ್ಚ ಹಸ್ರಾಗಿರಬೇಕು ಅಂದರೆ ಚೂರು ಕೊತ್ತಂಬರಿ ಹಾಕ್ಬಿಡೋದೆ, ನಿಮಗೆ ತಿನ್ನಲು ತೋರಿಸ್ಬಿಡೋದೆ. ನೋಡಿ ಎಷ್ಟು ಚೆನ್ನಾಗಿದೆ. Healthy and tasty ಚಿಕನ್ನ ಮಾಡಿದ್ದೀನಿ, ಬೀಟ್ರೋಟ್ ಚಿಕನ್. ನೀವು ನೋಡಬೇಕು, ಬೆಸ್ಟ್ ಆಫ್ ಬೆಸ್ಟ್ ಚಂದ್ರು. ನೋಡಾದ್ಮೇಲೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಅದಾದಮೇಲೆ ಬೆಲ್ ಬಟನ್ ಒತ್ತಬೇಕು. ನಿಮ್ಗೆ ಒಳ್ಳೊಳ್ಳೆ ಅಡುಗೆ ತೋರಿಸ್ತಾ ಇರ್ತೀವಿ. ನೀವು ಒಳ್ಳೊಳ್ಳೆ ರೀತಿ ಕಾಮೆಂಟ್ಸ್ ಮಾಡಿ. ನಾನು ಹೋಗಿ ಬರುತ್ತೇನೆ, ಮುಂದೆ ಅಡುಗೆ ತೋರಿಸುತ್ತೇನೆ. ಈಗ ರುಚಿ ಹೆಂಗಿದೆ ಅಂತ ಹೇಳುತ್ತೇನೆ. ನಾನು ಪ್ರತಿ ಸಲ ರುಚಿ ನೋಡ್ತಾ ಇದ್ದೆ, ಆದರೆ ಇವತ್ತು ರುಚಿ ನೋಡಲ್ಲ. ನಮ್ಮ ಸಂದೇಶ್ ಅಂತ ಒಬ್ಬರು ಭಾಳ ಆತ್ಮೀಯ ಗೆಳೆಯರಿದ್ದಾರೆ, ಅವರು ನೋಡ್ಬಿಟ್ಟು ನಿಮ್ಗೆ ಹೇಳ್ತಾರೆ ಒಂದು ಸಂದೇಶ. ನೋಡ್ತಾ ಇರಿ. ಬನ್ನಿ ಸಂದೇಶ ಅಣ್ಣ, ಹೆಂಗಿದೆ ಅಣ್ಣ?
ಸೂಪರ್.
ಇವತ್ತೊಂದು ಬೀಟ್ರೋಟ್ ಚಿಕನ್ ಮಾಡಿದ್ದೀನಿ.
ಓಕೆ.
ನೀವು ರುಚಿ ನೋಡ್ಬಿಟ್ಟು, ನೀವು ನೂರಾರು ಜನಕ್ಕೆ ಇವರು ರುಚಿ ಕೊಡ್ತಾರೆ, ಆದರೆ ನಿಮಗೆಲ್ಲ ಸಂದೇಶ ಹೇಳ್ತಾರೆ. ಆ ಸಂದೇಶ ಹೇಳ್ಬೇಕಲ್ಲ, ಮಾಡಿದ್ದು ದೊಡ್ಡದಲ್ಲ. ಏನು ಚಿಕನ್ ಹೇಳಿದ್ದು?
Beetroot chicken.
ಹಾಂ, ನೋಡಿ ರುಚಿ ನೋಡಿ ಆಮೇಲೆ ಹೇಳಿ. ಸಂದೇಶನ ರುಚಿ ನೋಡ್ಬಿಟ್ಟು ಅವ್ರಿಗೆ ಬೇಗ ಸಂದೇಶ ಹೇಳೋಣ, ಕಾಯ್ತಾ ಇದ್ದಾರೆ. ನಮ್ಮ ಸಂದೇಶನ ಅವ್ರು ಟೇಸ್ಟ್ ನೋಡ್ತಾವ್ರೆ. ಸೂಪರಾ? ಈ ಬೀಟ್ರೋಟ್ ಚಿಕನ್ನ ಬೇಗ ಮಾಡಿ, ಬೇಗ ತಿನ್ನಿ, ಖುಷಿಯಾಗಿ ಅನ್ನಿ. ಅದಾದಮೇಲೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು. ಯಾರಿಗೆ? Chandrubestofbest. ಹೋಗಿ ಬರುತ್ತೇನೆ, ಒಳ್ಳೊಳ್ಳೆ ಅಡುಗೆ ತೋರಿಸುತ್ತೇನೆ. ಧನ್ಯವಾದ, ಧನ್ಯವಾದ, ಧನ್ಯವಾದ.